ಹಲೋ, ನಮಸ್ಕಾರ. ಶಾಪಿಂಗಿಗೆ ಬಂದಿದ್ದೀನಿ. ಸ್ವಲ್ಪ ಏನಾದರೂ ನೋಡೋಣ, ಏನಿರುತ್ತೆ ಅಂತ ನೋಡಿಕೊಂಡು ನನಗೆ ಬೇಕಾಗಿರೋದು ಯಾವುದಾದ್ರೂ ಚೆನ್ನಾಗಿ ಕಂಡ್ರೆ ತೊಗೊತೀನಿ. ನೋಡ್ತಾ ಹೋಗೋಣ. ಇಲ್ಲಂತೂ ಏನು ತಗೊಳ್ಳಿಲ್ಲ, ಯಾವುದು ಸರಿ ಅನಿಸಿಲ್ಲ. ಲೆಗ್ಗಿಂಗ್ಸ್ ನೋಡಿದೆ, ಚೆನ್ನಾಗಿ ಅನಿಸಿಲ್ಲ, ಕ್ವಾಲಿಟಿನೂ ಅಷ್ಟೊಂದು ಚೆನ್ನಾಗಿಲ್ಲ. ನೋಡ್ತಾ ಹೋಗ್ತಾ ಇದ್ದೀನಿ. ಮುಗಿಸು ಹೊರಗೆ ಬಂದೆ. ಈಗ ಅಲ್ಲಿ ಒಬ್ಬರು ಕೂತಿದ್ದಾರೆ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಅವರು ಮೆಚ್ಚಬೇಕಾಗಿರೋಂಥ ವಿಷಯ.
ಏನು ತಗೊಂಡಿರೋದು?
ಎಂತೆಂಥವ್ರು ಏನೇನೋ ಕೆಲಸ ಮಾಡ್ಕೊಂಡು
ಪೆನ್ನ?
ಗುಡ್ ಪೆನ್ ಒಳ್ಳೆ ಚೆನ್ನಾಗಿದೆ.
ಚೆನ್ನಾಗಿದ್ದವರು ಹಿಂಗೆ ಇರ್ತಾರೆ.
ಎಷ್ಟು?
ಇದು ಬೇಡ, 20 ರೂಪಾಯಿ ಇದೆ. ನಾನು 5 ತಗೊಂಡು ಕೈ ಔಷಧಿಗೆ ಹೆಲ್ಪ್ ಆಗುತ್ತೆ.
ಕೈ ಎಲ್ಲ ಇದಾಗಿದೆ.
ಪೆನ್ನಪ್ಪ ಇದು? ವುಡ್ಡಿಂದ?
ಹ್ಞೂ, ಒಡ್ಡಿಂದ ಬರ್ತಿ ಚೆನ್ನಾಗಿದೆ ಮೇಡಮ್.
ಅಂಗವಿಕಲ ಮಹಿಳೆ, ಅದರಲ್ಲೂ ಅವರು ದುಡ್ಕೊಂಡು
ಎಲ್ಲ ಒಬ್ಬ 10 ಪೆನ್ 20 ತಗೊಂಡಾಗ.
ಎಷ್ಟು ಒಂದು?
ತಿಂತಾರೆ.
ಅದ್ರ ಮೇಲೆ 20 ರೂಪಾಯಿ ಇದೆ.
ಆ ಪೆನ್ನು ವುಡ್ಡಿಂದು ನಾನು ಸ್ವಲ್ಪ
ನಾನು 50 ರೂಪಾಯಿ ತಗೊಂಡು.
50 ರೂಪಾಯಿ.
ನಂಗೆ 80 ರೂಪಾಯಿ ಆಗುತ್ತೆ ಔಷಧಿಗೆ ಗುಳಿಗೆಗೆ.
ಎರಡಕ್ಕೆ 50?
ಒಂದಕ್ಕೆ ಒಂದು.
ಒಂದಕ್ಕೆ 50?
ಎರಡು ತಗೊಂಡು 100 ರೂಪಾಯಿ. ಎರಡು ತಗೊಂಡು ಹೆಲ್ಪ್ ಆಗುತ್ತೆ.
ಚೆನ್ನಾಗಿ ಬರೀತಿದ್ರಾ?
ಒಳ್ಳೆ ದುಡ್ಡು 10 ಪೆನ್ 20 ಪೆನ್ ತಗೊಂಡಾಗ ನೋಡಿ, ನೀವು 4 ಪೆನ್ ತಗೊಂಡಾಗ ಏನೇನಾಗಲ್ಲ.
ಒಂದು ಸಾಕು. ಚಿಲ್ಲರೆ ಐತಾ ನಿಮ್ಮ ಹತ್ರ?
ಎಷ್ಟಿದೆ?
ಒಂದು 200.
ಆಯ್ತು, ಇವು ಏನೇನು 4 ಪೆನ್ ತಗೊಂಬಿಡಿ.
200 ರೂಪಾಯಿ ಐತನಪ್ಪ. 200 ಐತಾ ಇಲ್ಲ? ನಾನು ಹತ್ರ ಕೊಟ್ರೆ ನೋಡ್ತೀನಿ.
4 ಪೆನ್ ತಗೊಂಬಿಡಿ.
ಒಂದು ಸಾಕು, ಸುಮ್ಮನೆ ತಗೊಂತಾ ಇದ್ದೀನಿ ಅಷ್ಟೆ. ಸಾಕು.
ಮೇಡಮ್, ಇದು ತಗೊಂಡು ಇದೆ.
ಹಾಂ, ಇಲ್ಲಪ್ಪ, ನಾನು ತೊಗೊಂಡಿದ್ದೀನಿ ನಿಮ್ಮ ಹತ್ರ.
ಗೊತ್ತಿದೆ.
ನಾನು ಅಲ್ಲಿ ಬಿಗ್ ಬಜಾರ್ ಇತ್ತಲ್ಲ, ಅವಾಗೆಲ್ಲ ತೊಗೊಂಡಿದ್ದೀನಲ್ಲ, ಬ್ಯಾಗು, ಪರ್ಸು ಎಲ್ಲ ತೊಗೊಂಡಿದ್ದೀನಿ ನಾನು ನಿಮ್ಮ ಹತ್ರ.
ಹಾಂ, ಗೊತ್ತಿ ಗೊತ್ತಿ ಬ್ಯಾಗು.
ಮತ್ತೆ
ಈಗ ಪೆನ್ ಪೆನ್ ತಗೊಂಡು ಬ್ಯಾಗ್ ಓದ್ತಾ
ಈಗ ಅಲ್ಲಿರಲ್ವಾ ನೀವು?
ಎಲ್ಲಿಲ್ಲ, ಇಲ್ಲಿ ಕತ್ಕಲಕ್ಕೆ Bus bus bus.
ಹ್ಞೂ. O, purse, thank you ಅಪ್ಪ.
ಓಕೆ ಮ್ಯಾಮ್, ನಾವು ಏನಿಲ್ಲ, ನಮ್ಮ ಗುಡ ಒಳ್ಳೇದು, ಯಾಕಂದ್ರೆ ಗುಣ ಒಳ್ಳೇದು ಎಲ್ಲಿದ್ದು ಯಾಕಂದ್ರೆ ಯಾಕಂದ್ರೆ ದುಬೈ ಬಜಾರೆಲ್ಲ ಇಲ್ಲಿ ಹಾಕದೆ.
ಅದೇ ಅದೇ, ನಿಜ ನಿಜ. ಹ್ಞೂ, ಅಲ್ಲಿಲ್ವಾ ಇವಾಗ?
ಅದು ದುಬೈ 10 ವರ್ಷ ಮಾಡಿದ್ದೆ.
ಹಾಂ ಹಾಂ ಹಾಂ.
ಇಲ್ಲ, 6 ವರ್ಷ ಮಾಡೀನಿ. 6 ವರ್ಷ ಸರ್ವಿಸ್ ಆಗ್ತಿದ್ದೆ.
ಹೌದಾ? ನಾನು ಅಲ್ಲೂ ನೋಡಿ.
ಇನ್ನೊಂದು ಇನ್ನೊಂದು 3 ವರ್ಷ ಮಾಡ್ತೀನಿ.
ಹಾಂ ಹಾಂ.
ಇನ್ನೊಂದು 3 ವರ್ಷ ಮಾಡಿ ಸಾಕು ಸಾಕು.
ಈ ದುಡಕ್ಕಿಂತ ನನಗೆ ಏನು ಬೇಕು ತಗೋಬೋದ? ಈಗ ನಿಮ್ಮ ಹತ್ರ ಕೇಳಕ್ಕಿಂತ, ಅಮ್ಮನ ಹತ್ರ ಕೇಳಕ್ಕಿಂತ ನನಗೇನು ಅಂತ ಆಗಬೇಕಂತ ಈ ದುಡ್ಡು ತಗೋಬೋದ?
ಅದೇ. ಹಾಂ, ಅದೇ ಅದೇ, ನಿಜ.
ಉಪಯೋಗಕ್ಕೆ. ನನಗೆ ಗುಳಿ ಬೇಕಿತ್ತು, ನಾನು ಗುಳಿ ತಗೋಬೋದ?
ಒಬ್ಬರೇ ಇರ್ತೀರಾ?
ಇಲ್ಲ ಇಲ್ಲ, ಫ್ಯಾಮಿಲಿ ಫುಲ್ ಜೊತೆಗಿದೆ.
ಫ್ಯಾಮಿಲಿ ಫುಲ್ ಇದ್ದೀರಾ, ಆದರೂ ನೀವು ದುಡಿತೀರಿ. ಮಕ್ಕಳಿದಾರಾ?
ಮಗಳು ಇಲ್ಲ ಮೇಡಮ್, ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ.
ಮದುವೆ ಮಾಡ್ಕೊಂಡಿಲ್ಲ. ಯಾರ ಜೊತೆಗಿದ್ದೀರಾ? ಯಾರ ಜೊತೆಲಿದ್ದೀರಾ?
ಹಾಂ,
ಯಾರ ಜೊತೆಲಿದ್ದೀರಾ ಮನೇಲಿ?
ನಿಂಗತ್ತು.
ಹಾಂ, ಅಲ್ಲ, ಯಾರು ನಿಮ್ಮ ಮನೇಲಿ ಯಾರ್ಯಾರ ಜೊತೆಗಿದ್ದೀರಿ ಅಂದೆ.
ನಿಂಗತ್ತು. ಎಲ್ಲ ಚೆನ್ನಾಗಿದೆ, ಫ್ಯಾಮಿಲಿ ಫುಲ್ ಚೆನ್ನಾಗಿದೆ. ನಾನು ಒಬ್ಬಕ್ಕೆ ಇಟ್ಟಾಯ್ತು ಅದು.
ಪರವಾಗಿಲ್ಲ, ನೀವು ಚೆನ್ನಾಗೇ ಇದ್ದೀರಾ.
ಅಕ್ಕ ಗೌರ್ಮೆಂಟ್ ಜಾಬು, ಎಲ್ಲರೂ ಚೆನ್ನಾಗಿದೆ.
ಆ,
ನಾವು ಏನು ಮಾಡಕ್ ಮೇಡಮ್, ನಾವು
ಇಲ್ಲ ಇಲ್ಲ, ನೀವು ಚೆನ್ನಾಗಿದ್ದೀರಲ್ಲ, ಎಷ್ಟು ಚಂದ ಇದ್ದೀರಾ, ಏನು ತೊಂದರೆ ಇಲ್ಲ, ಆರಾಮಾಗಿ. ಎಲ್ಲರೂ ಎಂತೆಂಥವ್ರು ಇರ್ತಾರೆ ಮತ್ತು ನೀವು ದುಡಿಮೆ ಮಾಡ್ಕೊಂಡು ಆರಾಮಾಗಿ ನಿಮ್ಮ ಜೀವನ ನೀವು ನೋಡ್ಕೊಂತೀರಿ. ಗ್ರೇಟ್.
ಅದಕ್ಕೆ ಚೆನ್ನಾಗಿ ಬಾಣ ಬರ್ತಾನೆ, ಚೆನ್ನಾಗಿ ಬಂದು ಬಂದು ನೀನಂತ ಅಕ್ಕ ಅಕ್ಕ ಆಗ ಅಂತ ಇವಾಗ ಮಾತಾಡ್ತಾರೆ, ಪ್ರೀತಿ ಮಾತಾಡ್ತಾರೆ, ತಗೊಂತಾರೆ, ಖುಷಿ ಪಡ್ತಾರೆ.
ಅದೇ. ಹ್ಞೂ.
ನನಗೂ ಖುಷಿ ಆಗುತ್ತೆ, ನೋಡೋಕ್ಕೆ ಸಿಗುತ್ತೆ. ಈಗ ಮನೆಗೆ ಇದ್ದಪ್ಪ ನಂಗೆ ಏನು ಸಿಗಲ್ಲ.
ಅದೇ. ಹ್ಞೂ.
ಈಗ ಮೂಲೆ ಗುಂಪಾಗ್ಬಿಡುತ್ತೆ.
ಅದೇ.
ಈ ಮನುಷ್ಯನ ಮಕ್ಕಬೇಕು, ಏನಕ್ಕೆ ಮನುಷ್ಯನ ಮಕ್ಕಳಾಗುತ್ತೆ?
ಹೌದು.
5 ತಾಸು ಮಕ್ಕಳಾಗುತ್ತೆ.
ನಿಜ.
ಆಗಲ್ಲ. ನಾನು ಅವಾಗ ಬಂದು ಪ್ರಪಂಚನ ನೋಡ್ಬೋದು, ನಾನು ಇದಕ್ಕೆ ಬದುಕಬಹುದು.
ಹೌದು.
ಈಗ ಮೊನ್ನೆ ಸಿಗಿಕ ಚೆಂದ ಅಡುಗೆ ಹಾಕನಿ, ಸಿಗಿಕ ಚೆಂದ ಬರ್ತಲ್ಲ, ಅದಕ್ಕೆ ಅಡುಗೆಗೆ ಹಾಕನಿ ನಾನು.
ಹ್ಞೂ. ಹ್ಞೂ. ಅದೇ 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 ಅದೇ.
ಅಡುಗೆಗೆ ನಾನು ಹೋಗ್ಬೇಕಂತ ಆಸೆ ಇರುತ್ತೆ.
ಹ್ಞೂನಪ್ಪ. ಹ್ಞೂ.
ನಾನು ತಲೆ ಅಂತ ಲೆಟ್ರ್ ಹಾಕನಿ, ಪೋಸ್ಟ್ ಹಾಕನಿ.
ಅದೇ <laughs>
ಅಕ್ಕ ಸಿಗ್ತದೆ.
ಅದೇ.
ಅಕ್ಕ ಅಕ್ಕ ನನಗೆ ಏನು ಕೇಳಿದ್ರೆ ಹೆಲ್ಪ್ ಆಗ್ತಾನೆ. ಆ ಅಕ್ಕ ನನಗೆ ಹೆಲ್ಪ್ ಆಗುತ್ತೆ.
ಹ್ಞೂ.
ನನಗೆ ಹೊಸ ಕೆಲಸ ಜೊತೆ ಕೊಡುತ್ತೆ.
ಎಷ್ಟೊತ್ತಿನವರೆಗೂ ಇರ್ತೀರ ಇಲ್ಲಿ?
ಬೆಳಗ್ಗೆ 9 ಗಂಟೆ 10 ಗಂಟೆ ಬರ್ತಾನೆ, ಸಾಯಂಕಾಲ 8 ಗಂಟೆ ಹೋಗ್ತಾನೆ.
ಹ್ಞೂ, ಸಾಯಂಕಾಲ ಹೋಗ್ತೀರಾ? ಹೌದಾ?
ಸಾಕು ನನಗೆ, ಸಾಕು ಸಾಕು.
ಸಾಕು ನಿಮ್ಮ ಜೀವನ. ನೀವು ನಿಜವಾಗ್ಲೂ ಗ್ರೇಟ್. ಕೈ ಕಾಲು ಇದ್ದವರೇ ಎಲ್ಲ ಏನೇನೋ ಅನ್ಯಾಯ ಮಾಡ್ಕೊಂಡು ಹೆಂಗೆಂಗೋ ಇರ್ತಾರೆ. ನೀವು ಪಾಪ ಈ ಥರ ಇಟ್ಕೊಂಡು ನೀವು ಎಷ್ಟು ಚೆನ್ನಾಗಿ ದುಡಿಮೆ ಮಾಡ್ಕೊಂತಿದ್ದೀರಿ ಪಾಪ. ಏನೋ ಹೊಟ್ಟೆ ಬಟ್ಟೆಗೆ ನಿಮ್ಮ ನಿಮ್ಮ ನೋಡ್ಕೊಂತ ಇದ್ದೀರಿ. ಓಕೆನಪ್ಪ, ಆಯ್ತು.
Thank you madam.
ಹಾಂ,
ಒಳ್ಳೇದಾಗಲಿ, ದೇಶ ಶಕ್ತಿ ಕೊಡಲಿ.
ಇರಲಿ, ನಿಮ್ಮ ಆಶೀರ್ವಾದ.
Okay madam.